ಬಡ ಸೊಸೆ ಅನಾಮಿಕಾ ಮನೆಯ ಜಗಲಿ ಮೇಲೆ ನಿಂತುಕೊಂಡು ಜೋರಾಗಿ ಬೀಳ್ತಾ ಇರುವ ಮಳೆನ ನೋಡ್ತಾ ಎಷ್ಟೋ ಸಂತೋಷ ಪಡ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರ್ತಾಳೆ. ಏನ್ ನಡೀತೆ ಸೊಸೆ, ನಿಲ್ಲಲೇ ನೀನೇ ಅಷ್ಟೊಂದು ನಗ್ತಾ ಇದೀಯಾ? ಅತ್ತೆ, ಹೀಗೆ ಮಳೆ ಬೀಳ್ತಾ ಇದ್ರೆ ಒಂದ್ ಕಡೆ ತಣ್ಣಗಿರುತ್ತೆ, ಒದ್ದೆಯಾದ ಮಣ್ಣಿನಿಂದ ಬರುವ ವಾಸನೆ ಬಲೆ ಗಮ್ಮತ್ತಾಗಿರುತ್ತೆ, ಮನಸ್ಸನ್ನು ದೋಚುತ್ತೆ. ಈ ಸಂತೋಷದ ಜೊತೆಗೆ ದುಃಖ ಕೂಡ ಇರುತ್ತೆ ಸೊಸೆ. ಆ ವಿಷಯ ಕೂಡ ಗೊತ್ತು ಅತ್ತೆ. ಈ ಮಳೆಯಿಂದ ಕೂಲಿ ಕೆಲಸ ಸರಿಯಾಗಿರೋದಿಲ್ಲ, ಆದಾಯ ಕಡಿಮೆ ಆಗುತ್ತೆ, ಅದರಿಂದ ಅಡ್ಗೆ ಮನೆಯಲ್ಲಿ ಸಾಮಾನೆಲ್ಲ ಖಾಲಿ ಆಗುತ್ತೆ. ಮಗ ರಮೇಶು ದುಡ್ಡು ಸಂಪಾದಿಸಿ ಕಳ್ತಾ ಇದ್ದಾನೆ ಅಂತ ನಮಗೆ ದೂರವಾಗಿ ಪಟ್ನಕ್ ಹೋಗಿದ್ದಾನೆ. ಆದ್ರೆ ಅಲ್ಲಿ ಕೂಡ ಮಳೆ ಬೀಳ್ತಾ ಇರೋದ್ರಿಂದ ಕೆಲ್ಸ ಸರಿಯಾಗಿ ಇಲ್ಲ ಅಂತ ಇದಕ್ಕೂ ಮೊದ್ಲೇ ಫೋನ್ ಮಾಡಿ ಹೇಳ್ದ ಸೊಸೆ. ಕೆಲ್ಸ ಚೆನ್ನಾಗಿ ನಡೆದಾಗ ದೊಡ್ಡ ಮೊತ್ತದಲ್ಲಿ ದುಡ್ಡು ಕಳ್ಸಿದ್ರಲ್ವಾ ಅತ್ತೆ? ಮಗ ಹಾಗೆ ಕಳ್ಸಿದ್ದ ಆದ್ರಿಂದಾನೇ ಅಲ್ವಾ ಸೊಸೆ ಅಡವಿಟ್ಟ ಈ ಮನೆನ ಬಿಡಿಸ್ಕೊಂಡಿದೀವಿ. ನಾವು ಹೋಗಿ ಬಂದ ಕೂಲಿ ಕೆಲಸದ ದುಡ್ಡಿನಿಂದ ಎರಡು ಹೊತ್ತು ತಿಂತಾ ಇದ್ದೀವಲ್ಲ, ಇದ್ದಿದ್ರಲ್ಲೇ ಸಂತೋಷವಾಗಿ ಇರ್ತಾ ಇದ್ದೀವಿ. ಪಟ್ನದಲ್ಲಿ ಅವ್ರು ಹೇಗಿದಾರೋ ಏನೋ. ಅಲ್ಲಿ ಕೂಡ ತುಂಬಾ ಮಳೆ ಬೀಳ್ತಾ ಇದೆ ಅಂತ ಫೋನಲ್ಲಿ ಹೇಳ್ದೆ ಸೊಸೆ. ನಮ್ ಕಾಲದಲ್ಲಿ ಬಡತನ ಇತ್ತು, ಆದ್ರೆ ಇಷ್ಟು ಕಷ್ಟವಾಗಿರ್ತಾ ಇರ್ಲಿಲ್ಲ. ಅತ್ತೆ, ನಾವು ಈ ಮಳೆ ಕಾಲದ ಕಷ್ಟನ ತಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಕೂಲಿ ಕೆಲ್ಸ ಸರಿಯಾಗಿರಲ್ಲ, ಇನ್ನು ದುಡ್ಡು ಬರಲ್ಲ. ಸೊಸೆ, ನನ್ಗೇನಕ್ಕೋ ಈ ಮಳೆನಲ್ಲಿ ಬಿಸಿ ಬಿಸಿ ಬಜ್ಜಿ ತಿನ್ಬೇಕನ್ನಿಸ್ತಾ ಇದೆ ಕಣೆ. ಅತ್ತೆ, ಈಗ ನಮ್ಮನೆಯಲ್ಲಿ ಒಂದು ಬದ್ನೆಕಾಯಿ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಇದ್ರ ಜೊತೆ ಬಿಸಿ ಬಿಸಿ ಬಜ್ಜಿ ಹೇಗಾಗುತ್ತೆ ಅತ್ತೆ? ಅದೆಲ್ಲ ನಂಗೆ ಗೊತ್ತಿಲ್ಲ ಸೊಸೆ. ಇಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆಯಲ್ಲ, ನನಗೇನೋ ಬದ್ನೆಕಾಯಿ ಬಜ್ಜಿ ತಿನ್ಬೇಕು ಅನಿಸ್ತಾ ಇದೆ. ಶಾರದಾ ಚಿಕ್ಕ ಮಕ್ಕಳ ಹಾಗೆ ಹಠ ಮಾಡ್ತಾ ಇರ್ತಾಳೆ. ಅನಾಮಿಕಾ ಸಮಾಧಾನಿಸುತ್ತಾ, ಅತ್ತೆ, ಮಾಡಿದ ಹಠ ಸಾಕು, ನೀವು ಕೇಳಿದ ಹಾಗೆ ಚಿಕ್ಕ ಕಡಾಯಿನಲ್ಲಿ ಎಣ್ಣೆ ಹಾಕ್ಬಿಟ್ಟು ಬದ್ನೆಕಾಯಿನ ಸಣ್ಣದಾಗಿ ಹಚ್ಚಿ ಹಿಟ್ಟು ಕಲಸಿ ಸ್ವಲ್ಪವೇ ಬದ್ನೆಕಾಯಿ ಬಜ್ಜಿ ಮಾಡ್ತೀನಿ ರೀ. ನೀನು ನಮ್ಮನೆ ಮಹಾಲಕ್ಷ್ಮಿ ಸೊಸೆ. ಅನಾಮಿಕಾ ನಗುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಸಂತೋಷ ಪಡುತ್ತಾ ಸುತ್ತಲೂ ನೋಡ್ತಾ ಇರ್ತಾಳೆ. ಅನಾಮಿಕಾ ಮನೆಯೊಳಗೆ ಬಿಸಿ ಬಿಸಿ ಬದ್ನೆಕಾಯಿ ಬಜ್ಜಿ ಮಾಡ್ತಾ ಇರ್ತಾಳೆ. ಆ ವಾಸನೆ ಆ ಮನೆಯನ್ನು ದಾಟಿ ಪಕ್ಕದ ಮನೆಗೆ ಹೋಗುತ್ತೆ. ಅಷ್ಟೇ, ಪಕ್ಕದ ಮನೆ ಸೀತಮ್ಮ ಬೀಳ್ತಾ ಇರುವ ಮಳೆನ ಕೂಡ ಲೆಕ್ಕ ಮಾಡದೆ ಓಡೋಡಿ ಶಾರದಾಳ ಮನೆಗೆ ಬರ್ತಾಳೆ. ಏನೇ ಸೀತಾ, ಮಳೆ ಬೀಳ್ತಾ ಇದ್ರೆ ಒದ್ದೆ ಆಗ್ತಾ ಮುಂಗುಸಿಂದ ತಪ್ಪಿಸ್ಕೊಂಡು ಹಾವಿನ ಹಾಗೆ ಓಡ್ಕೊಂಡ್ ಬಂದೆ ಯಾಕೆ? ಏನ್ ವಿಷಯ? ಇಲ್ಲಿ ನೋಡು ಶಾರದಾ ಚಿಕ್ಕಿ, ಅನಾಮಿಕಾ ಬದ್ನೆಕಾಯಿ ಬಜ್ಜಿ ಮಾಡ್ತಾ ಇದ್ದಾಳೆ ಅಂತ ಮನೆಯಿಂದ ಬರ್ತಾ ಇರೋ ವಾಸನೆನೆ ಹೇಳ್ತಾ ಇದೆ. ನಾನು ಕೂಡ 2-3 ಬದ್ನೆಕಾಯಿ ಬಜ್ಜಿ ಕೊಡು, ನಾನ್ ಮಾಡಿದ ಬೇಳೆ ಸಾರೆಲ್ಲ ನಿಂಗೆ ಕೊಡ್ತೀನಿ. ಹಾಗಲ್ಲ ಸೀತಾ. ಚಿಕ್ಕಮ್ಮ, ಈಗ ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ನಂಗೆ ಅನಾಮಿಕಾ ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿನೇ ಬೇಕು ಅಷ್ಟೇ. ನಾನ್ ಈಗ್ಲೇ ಹೋಗಿ ಬೇಳೆ ಸಾರು ತರ್ತೀನಿ. ಸೀತಮ್ಮ ತಕ್ಷಣ ತನ್ನ ಮನೆಗೆ ಹೊರಟು ಹೋಗುತ್ತಾಳೆ. ಊರೆಲ್ಲ ಅಂತ ಇದ್ರೆ ಏನೋ ಅನ್ಕೊಂಡೆ ಹೊರತು ಪಕ್ಕದ ಮನೆ ಸೀತಾ ನಿಜವಾಗಿಯೂ ಮಿಂಚಿನ ಬಳ್ಳಿ, ಹೀಗೆ ಬಂದ್ಲು ಹಾಗೆ ಹೊರಟೋದ್ಲು ಎಂದು ಶಾರದಾ ಅಂದುಕೊಳ್ಳುತ್ತಾ ಇರುವಾಗ ಎದುರಿನ ಮನೆಯಲ್ಲಿರುವ ಬಲರಾಮ್ ದೊಡ್ಡಯ್ಯ ಬರ್ತಾನೆ.
ಏನ್ ದೊಡ್ಡಯ್ಯ, ನಿಂಗ್ ಕೂಡ ನನ್ನ ಬಡ ಸೊಸೆ ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿ ಬೇಕಾ ಏನೋ? ಹೌದು ತಾಯಿ, ನನಗೆ 2-3 ಪ್ಲೇಟು ಬದ್ನೆಕಾಯಿ ಬಜ್ಜಿ ಏನು ಬೇಡ, ಒಂದು 4 ಬಜ್ಜಿ ಕೊಟ್ರೆ ಸಾಕು. ಬದಲಾಗಿ ನಾನು ನಿನಗೆ ಮಸಾಲ ಟೀ ಕೊಡ್ತೀನಲ್ಲ. ದೊಡ್ಡಯ್ಯ, ನೀವು ಕೂಡ ವ್ಯಾಪಾರ ಮಾಡ್ತೀರಾ? ಬದ್ನೆಕಾಯಿ ಬಜ್ಜಿಗಾಗಿ ಮಾಡ್ತಾ ಇಲ್ಲ ತಾಯಿ, ನಾನು ಹೋಗಿ ಮಸಾಲ ಟೀ ತರ್ತೀನಿ ಎಂದು ಹೇಳಿ ಬಲರಾಮ್ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾನೆ. ನನ್ ಸೊಸೆ ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿಗೆ ಇಷ್ಟು ಡಿಮ್ಯಾಂಡ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ವೇ ಅಂದುಕೊಳ್ಳುತ್ತಲೇ ಬಜ್ಜಿ ಮಾಡ್ತಾ ಇರುವ ಅನಾಮಿಕಳ ಹತ್ರ ಬರ್ತಾಳೆ ಶಾರದಾ. ಅತ್ತೆ, ಬದ್ನೆಕಾಯಿ ಬಜ್ಜಿ ಮಾಡಿದ್ದಾಗೋಯ್ತು, ನೀವು ತಿಂತಾ ಇರಿ, ನಾನು ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಸೊಸೆ, ನೀನ್ ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿಗೆ ಹೊರಗೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಡಿಮ್ಯಾಂಡ್ ಹೆಚ್ಚಾಗದಂದ್ರೆ ಏನತ್ತೆ? ಹೌದು ಸೊಸೆ, ನೀನು ಮನೇಲಿ ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿ ವಾಸನೆಗೆ ಆ ಪಕ್ಕದ ಮನೆ ಸೀತಮ್ಮ, ಎದುರು ಮನೆ ಬಲರಾಮ್ ದೊಡ್ಡಯ್ಯ ಬಜ್ಜಿ ಬೇಕು ಅಂತ ಬಂದಿದ್ರು. ಅತ್ತೆ, ಇರೋದು ಒಂದೇ ಒಂದು ಬದ್ನೆಕಾಯಿ, ಸ್ವಲ್ಪವೇ ಹಿಟ್ಟಿನಿಂದ ಮನೆಯಲ್ಲಿರುವವರೆಗೆ 4 ಬರೆ ಹಾಗೆ ಬಜ್ಜಿ ಮಾಡ್ದೆ. ಈಗ ಅದನ್ನ ಪಕ್ಕದ ಮನೆಯವ್ರಿಗೆ ಎದುರು ಮನೆಯವ್ರಿಗೆ ಕೊಟ್ರೆ ನಮ್ಗೆ ಹೇಗೆ ಅತ್ತೆ? ಸುಮ್ನೆ ಅಲ್ಲ ಕಣಿ, ಬಜ್ಜಿಗೆ ಬದ್ಲು ಸೀತಮ್ಮ ಏನೋ ಬೇಳೆ ಸಾರು ಕೊಡ್ತೀನಿ ಅಂದ್ಲು, ಇನ್ನು ಬಲರಾಮ್ ದೊಡ್ಡಯ್ಯ ಏನೋ ಮಸಾಲಾ ಟೀ ಕೊಡ್ತೀನಿ ಅಂತ ಹೇಳಿದಾನೆ ಅನಾಮಿಕಾ. ಈ ಬದಲಿನ ವ್ಯಾಪಾರ ಚೆನ್ನಾಗಿದೆ ಅತ್ತೆ, ನಾನ್ ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಸರಿ ಕಣೆ ಸೊಸೆ, ಕೊಡೆ ತಗೊಂಡ್ ಹೋಗು. ಅನಾಮಿಕಾ ಹರಿದ ಕೊಡೆಯನ್ನು ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಸೀತಮ್ಮ ಬೇಳೆ ಸಾರು ತಗೊಂಡು ಶಾರದಾಳ ಮನೆಗೆ ಬರ್ತಾಳೆ. ಮಸಾಲ ಟೀ ತಗೊಂಡು ಬಲರಾಮ್ ದೊಡ್ಡಯ್ಯ ಬರ್ತಾನೆ. ಇಬ್ಬರು ಶಾರದಾಳನ್ನ ಕರಿತಾ ಇರ್ತಾರೆ. ಶಾರದಾ ಹೊರಗೆ ಬರ್ತಾಳೆ. ಶಾರದಾ ಚಿಕ್ಕಿ, ಬೇಳೆ ಸಾರು ತಂದಿದ್ದೀನಿ, 2 ಬದ್ನೆಕಾಯಿ ಬಜ್ಜಿ ಕೊಡು. ಶಾರದಮ್ಮ, ನಾನು ಮಸಾಲೆ ಟೀ ತಂದಿದ್ದೀನಿ, ನಂಗು 2 ಸರಿ ಹೋಗಲ್ಲಮ್ಮ, ಒಂದು 4, ನಾಲ್ಕಂದ್ರೆ ನಾಲ್ಕೇ ನಾಲ್ಕು ಬಜ್ಜಿ ಕೊಡಮ್ಮ. ಸೀತಾ, ದೊಡ್ಡಯ್ಯ, ಸ್ವಲ್ಪ ನಾನ್ ಹೇಳೋದ್ ಕೇಳಿ. ಮನೆಯಲ್ಲಿದ್ದಿದ್ದು ಒಂದೇ ಒಂದು ಬದ್ನೆಕಾಯಿ, ಅದನ್ನ ಸಣ್ಣಗೆ ಹಚ್ಚಿ ಇರುವ ಸ್ವಲ್ಪ ಹಿಟ್ಟಿನಿಂದ ಬುದ್ಧಿವಂತಿಯಾದ ನನ್ ಸೊಸೆ ಕೆಲವು ಬದ್ನೆಕಾಯಿ ಬಜ್ಜಿ ಮಾಡಿದಾಳೆ. ಅದನ್ನ ನಿಮಗ್ ಕೊಟ್ಟು ನಿಮ್ ಹತ್ರ ಇರುವ ಬೇಳೆ ಸಾರು ಮಸಾಲೆ ಟೀನ ತಗೊಳಲ್ಲ, ತಗೊಂಡ್ ಬಂದನ ಹಾಗೆ ನಿಮ್ ಜೊತೆ ನೀವೇ ತಗೊಂಡ್ ಹೋಗಿ. ಸೀತಮ್ಮ ಬಲರಾಮ್ ದುಃಖದಿಂದ ಮುಖವಿಡುತ್ತಾರೆ. ಶಾರದಂಗೆ ಪಾಪವೆನಿಸುತ್ತೆ. ಆದ್ರೆ ಮನೆಯಲ್ಲಿರೋರಿಗೆ ಸರಿ ಹೋಗಲ್ಲ ಅಂತ ಸೊಸೆ ಅನಾಮಿಕ ಹೇಳಿದ ಮಾತೆ ನೆನಪಿಗೆ ಬರುತ್ತೆ. ಏನು ಮಾಡಲಾರ್ದೆ ಹೋಗ್ತಾಳೆ. ಸೀತಮ್ಮ ಬಲರಾಮರು ಬಜ್ಜಿಗಾಗಿ ಶಾರದಳನ್ನ ಬೇಡ್ತಾ ಇರ್ತಾರೆ. ಅನಾಮಿಕ ಮಕ್ಕಳನ್ನು ಕರ್ಕೊಂಡು ಮನೆಗೆ ಬರ್ತಾಳೆ. ಇಲ್ಲಿ ನೋಡು ದೊಡ್ಡಯ್ಯ, ನಮ್ಮೆಲ್ಲರದು ಬಹಳ ಬಡ ಬದುಕು ಅಂತ ನಮಗ್ ಗೊತ್ತು. ಹೀಗೆ ಮಳೆ ಬಿದ್ದಾಗ ಕೂಲಿ ದುಡ್ಡಿಲ್ಲದೆ ಎಷ್ಟೋ ಜನರಿಗೆ ಕಷ್ಟ ಬರ್ತಾ ಇರುತ್ತೆ. ಬಿಸಿ ಬಿಸಿಯಾಗಿ ಏನೋ ತಿನ್ಬೇಕು ಅನ್ಸುತ್ತೆ, ಆದ್ರೆ ತೆಗೆದುಕೊಳ್ಳೋದಕ್ಕೆ ಏನೂ ಇರೋದಿಲ್ಲ. ಸೀತಮ್ಮ ಬಲರಾಮ ಇಬ್ಬರು ಏನು ಮಾತನಾಡದೆ ಮೌನವಾಗಿರ್ತಾರೆ. ಮಕ್ಕಳೇ, ಮನೆಯೊಳಗೆ ಬನ್ನಿ. ಅತ್ತೆ, ನೀವು ಮಾತಾಡ್ತಾ ಇರಿ. ಮಕ್ಕಳನ್ನು ಕರೆದುಕೊಂಡು ಅನಾಮಿಕ ಮನೆಯೊಳಗೆ ಹೋಗುತ್ತಾಳೆ. ಹಿಂದೆ ಶಾರದಾ ಹೋಗುತ್ತಾಳೆ. ಮಕ್ಕಳನ್ನು ಕರೆದುಕೊಂಡು ರೂಮ್ಗೆ ಹೋಗ್ತಾಳೆ. ಅನಾಮಿಕ ಕೆಲವು ಬದ್ನೆಕಾಯಿ ಬಜ್ಜಿನ ತೆಗೆದುಕೊಂಡು ಬಂದು ಸೀತಮ್ಮ ಬಲರಾಮರಿಗೆ ಕೊಡುತ್ತಾಳೆ. ಅವರು ಸಂತೋಷದಿಂದ ಹೊರಟು ಹೋಗುತ್ತಾರೆ. ಮಕ್ಕಳು ಸ್ಕೂಲ್ ಡ್ರೆಸ್ ಬದಲಾಯಿಸಿಕೊಂಡು ಬಂದು ಕುತ್ಕೋತಾರೆ. ಅನಾಮಿಕ ಅವರಿಗೆ ಬಜ್ಜಿ ಹಾಕಿ ಕೊಡುತ್ತಾಳೆ. ಸಂತೋಷದಿಂದ ಮಕ್ಕಳು ತಿಂತಾ ಇರ್ತಾರೆ. ಸೊಸೆ, ನಂಗ್ ಕೂಡ 2 ಬಜ್ಜಿ ಕೊಡೆ, ಅದನ್ನ ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇದೆ.
ಹಾಗೆ ಅತ್ತೆ, ಈಗ್ಲೇ ತರ್ತೀನಿ. ಅನಾಮಿಕಾ ಹೋಗಿ ಬದ್ನೆಕಾಯಿ ಬಜ್ಜಿ ತಂದು ಕೊಡುತ್ತಾಳೆ. ಶಾರದಾ ಸಂತೋಷದಿಂದ ತಿಂತಾ ಇರ್ತಾಳೆ. ಅತ್ತೆ, ನಾನೊಂದ್ ಮಾತು ಕೇಳ್ತೀನಿ, ನೀವು ಕೋಪ ಮಾಡ್ಕೋಬಿಡಿ. ಬದ್ನೆಕಾಯಿ ಬಜ್ಜಿ ಮಾರ್ತೀಯ ಸೊಸೆ? ಹೌದು ಅತ್ತೆ, ಮಳೆಯಲ್ಲಿ ಬಿಸಿ ಬಿಸಿಯಾಗಿರೋದು ಎಲ್ರೂ ತಿನ್ಬೇಕು ಅಂದ್ಕೋತಾರಲ್ವಾ? ಹೌದು ಸೊಸೆ, ಅದಕ್ಕೆ ನೀನು ಬದ್ನೆಕಾಯಿ ಬಜ್ಜಿ ಮಾರ್ತೀನಿ ಅಂತ ಇದೀಯಾ? ಹೌದು ಅತ್ತೆ, ಸಾಯಂಕಾಲ ಮಾವಯ್ಯ ಮನೆಗೆ ಬರ್ತಾರಲ್ಲ, ಮಾವಯ್ಯಂಗೆ ಹೇಳಿ ನಾಳೆಯಿಂದ ಬದ್ನೆಕಾಯಿ ಬಜ್ಜಿ ಮಾರೋದು ಶುರು ಮಾಡ್ತೀನಿ. ಒಳ್ಳೆ ಸೊಸೆ. ಶಾರದಾ ಮೆಚ್ಚಿಕೊಳ್ಳುತ್ತಾ ಬದ್ನೆಕಾಯಿ ಬಜ್ಜಿ ತಿಂತಾ ಇರ್ತಾಳೆ. ಆ ದಿನ ರಾತ್ರಿ ಕೂಲಿ ಕೆಲಸ ಮಾಡಿಕೊಂಡು ಮನೆಗೆ ಬಂದ ಮಾವ ಪ್ರಸಾದನಿಗೆ ಅನ್ನದ ಜೊತೆ ಬದ್ನೆಕಾಯಿ ಬಜ್ಜಿ ಹಾಕುತ್ತಾಳೆ ಅನಾಮಿಕಾ. ಏನಮ್ಮ ಸೊಸೆ, ಈ ಬದ್ನೆಕಾಯಿ ಬಜ್ಜಿ ಚೆನ್ನಾಗಿದೆ ಅಮ್ಮ. ನೀನು ಬದ್ನೆಕಾಯಿ ಬಜ್ಜಿ ಮಾಡಿ ಮಾರ್ತೀನಿ ಅಂತ ವಿಷಯ ನಿಮ್ಮ ಅತ್ತೆ ಹೇಳಿದ್ಲು, ಅದೇನು ಜಾಗ್ರತೆಯಾಗಿ ಮಾಡ್ಕೊಮ್ಮ, ನಿಮ್ ಮಾವನ ಆಶೀರ್ವಾದ ಯಾವತ್ತೂ ಇರುತ್ತೆ. ಹಾಗೆ ಮಾವಯ್ಯ. ಇನ್ನು ಮಾರನೇ ದಿನ ಮಳೆ ಬೀಳುತ್ತಾ ಇರುವಾಗ ರೋಡ್ ಪಕ್ಕದಲ್ಲಿ ಬಿಸಿ ಬಿಸಿಯಾಗಿ ಬದ್ನೆಕಾಯಿ ಬಜ್ಜಿ ಮಾಡುತ್ತಾ 10ಕ್ಕೆ 10 ಬದ್ನೆಕಾಯಿ ಬಜ್ಜಿ, 10ಕ್ಕೆ 10 ಬದ್ನೆಕಾಯಿ ಬಜ್ಜಿ ಅಂತ ಮಾರ್ತಾ ಇರ್ತಾಳೆ. ಮಳೆಯಲ್ಲಿ ಬಿಸಿ ಬಿಸಿ ಬಜ್ಜಿಗಳು, ಅದರಲ್ಲೂ ವೆರೈಟಿಯಾಗಿ ಬದ್ನೆಕಾಯಿ ಬಜ್ಜಿ ಅಂದ್ರೆ ತಿನ್ನದೇ ಇರ್ತಾರ? ಮೇಲಾಗಿ 10 ರೂಪಾಯಿಗೆ 10 ಬಜ್ಜಿ ಅಂದ್ರೆ ಯಾರು ತಿನ್ನದೇ ಇರ್ತಾರೆ? ಇಷ್ಟ ಬಂದವರು ತಿಂತಾ ಇರ್ತಾರೆ. ಒಂದು ದಿನ ಅನಾಮಿಕಳ ಮನೆಗೆ ಒಂದು ಕಾರು ಬಂದು ನಿಲ್ಲುತ್ತೆ. ಅನಾಮಿಕಾ, ಶಾರದಾ, ಮಕ್ಕಳು, ಪ್ರಸಾದ್ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ವಿಕ್ರಮ್ ಅನ್ನುವ ಸೂಟು ಬೂಟು ಹಾಕಿಕೊಂಡ ವ್ಯಕ್ತಿ ಕೆಳಗಿಳಿದು ಅವರ ಹತ್ರಕ್ಕೆ ಬರ್ತಾನೆ. ಅವರನ್ನು ನೋಡಿ ನಮಸ್ಕಾರ ಮಾಡುತ್ತಾನೆ. ಸ್ವಾಮಿ, ನೀವು ಮನೆಯೊಳಗೆ ಬನ್ನಿ, ಎಲ್ಲ ವಿವರವಾಗಿ ಹೇಳ್ತೀನಿ. ಎಲ್ಲರೂ ಮನೆಯೊಳಗೆ ಕೂತ್ಕೋತಾರೆ. ನನ್ನನ್ನು ಗುರುತು ಹಿಡಿದಿದ್ದೀರಲ್ಲ? ಅಯ್ಯೋ ಸರ್, ದಿನವೂ ನೀವು ಬದ್ನೆಕಾಯಿ ಬಜ್ಜಿ ತಿನ್ನೋದಕ್ಕೆ ನಮ್ಮ ಹತ್ರ ಬರ್ತಾ ಇರ್ತೀರಲ್ವಾ? ಹೌದು ಹೌದು ಅನಾಮಿಕಾ ಸಿಸ್ಟರ್. ಈಗ ನೀವು ಬಂದ ವಿಷಯ ಹೇಳಿ ಸ್ವಾಮಿ. ನೀವು ನಮ್ಮ ಕಂಪನಿಗೆ ದಿನವೂ ಸಾಯಂಕಾಲದ ಹೊತ್ತು ಸ್ನಾಕ್ ಕೆಳಗೆ ಬಿಸಿ ಬಿಸಿ ಬದ್ನೆಕಾಯಿ ಬಜ್ಜಿ ಕೊಡ್ತೀರಾ, ನೀವು ನಮಗೆ ಸಪ್ಲೈ ಮಾಡ್ತೀರಾ? ಅನಾಮಿಕಂಗೆ ಆ ಆಫರ್ ಕೇಳ್ತಲೇ ಭಯವಾಗುತ್ತೆ. ಸಾರಿ ಸರ್, ನನ್ನಿಂದಾಗಲ್ಲ, ನಾನೇನೋ ಮಾಮೂಲಾಗಿ ರೋಡ್ ಪಕ್ಕದಲ್ಲಿ ಆ ಬದ್ನೆಕಾಯಿ ಬಜ್ಜಿನ ಹಾಕೊಂಡು ಮಾರ್ಕೊಂಡಿರ್ತೀನಿ, ನನ್ನನ್ನ ಬಿಟ್ಬಿಡಿ ಸರ್ ಎಂದು ಭಯದಿಂದ ಹಿತ್ತಲಿಗೆ ಹೋಗುತ್ತಾಳೆ. ಅವಳ ಹಿಂದೆ ಶಾರದ ಕೂಡ ಬರ್ತಾಳೆ. ಸೊಸೆ, ಕೈಗೆ ಬಂದ ಅದೃಷ್ಟನ ಬೇಡ ಅನ್ಬಾರ್ದು, ಒಪ್ಕೋ. ಅತ್ತೆ, ಅದು ನಿಂಗೆ ಸಹಾಯ ಮಾಡೋದಕ್ಕೆ ನಾವಿದ್ದೀವಲ್ಲ ಸೊಸೆ. ಅದಕ್ಕೆ ಅನಾಮಿಕಾ ಒಪ್ಪಿಕೊಳ್ಳುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ ಅನಾಮಿಕಾ ಮಾಡಿದ ಬದ್ನೆಕಾಯಿ ಬಜ್ಜಿಯ ವ್ಯಾಪಾರ 3 ಹೂವಿಗೆ 6 ಕಾಯಿಯ ಹಾಗೆ ಸಾಗುತ್ತಾ ಇರುತ್ತದೆ. ತನ್ನ ಹೆಂಡತಿಯ ಬುದ್ಧಿವಂತಿಕೆಗೆ ಸಂತೋಷ ಪಡುತ್ತಾ ರಮೇಶ್ ಪಟ್ಟಣ ಬಿಟ್ಟು ಊರಿಗೆ ಬರುತ್ತಾನೆ. ಕುಟುಂಬದ ಜೊತೆ ಸೇರಿ ಸಂತೋಷದಿಂದ ಜೀವಿಸ್ತಾ ಇರ್ತಾನೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ವಿಷ್ಣುಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ದಂಪತಿಗಳು ನಿವಾಸಿಸುತ್ತಿರುತ್ತಾರೆ. ಅವರಿಗೆ ಮೂವರು ಗಂಡು ಮಕ್ಕಳು. ದೊಡ್ಡವನ ಹೆಸರು ಕಿಶೋರ್, ಎರಡನೆಯವನ ಹೆಸರು ಸುರೇಶ್, ಮೂರನೆಯವನ ಹೆಸರು ರಮೇಶ್. ಮೂವರಿಗೆ ಕೂಡ ಒಬ್ಬರ ಮೇಲೆ ಒಬ್ಬರಿಗೆ ಎಷ್ಟೋ ಪ್ರೇಮ. ಅವರು ಮೂವರು ಕೂಡ ಯಾವ ಕೆಲಸ ಮಾಡಿದರೂ ಕಲಿತು ಒಟ್ಟಾಗಿ ಮಾಡ್ತಾ ಇದ್ರು. ಒಂದೇ ಸ್ಕೂಲ್ನಲ್ಲಿ ಮತ್ತೆ ಒಂದೇ ಕಾಲೇಜಲ್ಲಿ ಓದ್ಕೋತಾ ಇದ್ರು. ಮೂವರು ಕೂಡ ಅಣ್ಣ ತಮ್ಮಿಂದರ ಹಾಗಿರದೆ ಸ್ನೇಹಿತರ ಹಾಗಿರ್ತಾ ಇದ್ರು. ಒಂದೇ ರೀತಿಯ ಬಟ್ಟೆ ಹಾಕೋತಾ ಇದ್ರು. ಫುಡ್ ವಿಷಯದಲ್ಲಿ ಕೂಡ ಅವರದ್ದು ಒಂದೇ ಟೇಸ್ಟ್. ಅವರಲ್ಲಿ ಒಬ್ಬನಿಗೆ ಜ್ವರ ಬಂದ್ರೆ ಮಿಕ್ಕವರಿಗೆ ಕೂಡ ಜ್ವರ ಬರ್ತಾ ಇತ್ತು. ಅವರ ಮಧ್ಯದಲ್ಲಿರುವ ಅನುಬಂಧವನ್ನು ನೋಡಿ ಆ ಊರಿನವರು ಎಷ್ಟೋ ಆಶ್ಚರ್ಯ ಹೋಗ್ತಾ ಇದ್ರು. ಅವರ ಹೆಸರುಗಳು ಬೇರೆ ಆದ್ರೂ ಆ ಊರಿನವರು ಮಾತ್ರ ಅವರನ್ನು ರಾಮ ಲಕ್ಷ್ಮಣ ಭರತ ಅಂತ ಕರಿತಾ ಇದ್ರು. ಅವರಿಂದ ಆ ಊರಿನವರು ಶಾರದಾ ಪ್ರಸಾದರಿಗೆ ಎಷ್ಟೋ ಗೌರವವನ್ನು ಕೊಡ್ತಾ ಇದ್ರು. ಅವರ ಓದುಗಳು ಪೂರ್ತಿಯಾದ ನಂತರ ಮೂವರು ಒಂದೇ ಕಂಪನಿಯಲ್ಲಿ ಒಂದೇ ಹುದ್ದೆಯಲ್ಲಿ ಉದ್ಯೋಗದಲ್ಲಿ ಸೇರ್ತಾರೆ. ಒಂದು ದಿನ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ನಮ್ಮ ಮೂವರು ಮಕ್ಕಳನ್ನ ನೋಡ್ತಾ ಇದ್ರೆ ಬಹಳ ಗರ್ವವಾಗಿದ್ದರಿ, ಎಷ್ಟು ಪ್ರೇಮದಿಂದ ಇರ್ತಾರಲ್ಲ. ಈ ದಿನದಲ್ಲಿ ಇಷ್ಟು ಅನ್ಯೋನ್ಯವಾಗಿ ಯಾರಿರ್ತಾರೆ ಹೇಳಿ? ಒಂದ್ ಕಡೆ ಅವರನ್ನ ನೋಡ್ತಾ ಇದ್ರೆ ಗರ್ವವೆನ್ಸುತ್ತೆ, ಮತ್ತೊಂದ್ ಕಡೆ ಅವರನ್ನ ನೋಡ್ತಾ ಇದ್ರೆ ಭಯ ಅನ್ಸುತ್ತೆ. ಯಾಕಂದ್ರೆ ಅವ್ರ ಬಗ್ಗೆ ಒಂದೇ, ನಾಳೆ ಮದ್ವೆ ಆದ್ರೆ ಆ ಬರುವ ಹುಡುಗಿಯರು ಕೂಡ ಒಂದೇ ಅಭಿರುಚಿ ಇರುವವರನ್ನೇ ಇಷ್ಟಪಡ್ತಾ ಇರ್ತಾರೆ. ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕು. ಆ ಮೂವರು ಹುಡುಗಿಯರು ಕೂಡ ಒಂದೇ ಕುಟುಂಬದವರಾದ್ರೆ ಚೆನ್ನಾಗಿರುತ್ತಲ್ಲ, ಹಾಗಾದ್ರೆ ಎಲ್ರು ಕಲಿತು ಬರ್ತು ಇರ್ತಾರೆ. ಹಾಗೆ ಸಿಕ್ಕೋದು ಕಷ್ಟನೇ. ಒಂದು ಕುಟುಂಬದಲ್ಲಿ ಅಕ್ಕ ತಂಗಿಯರಂದ್ರೆ ಅನ್ಯೋನ್ಯವಾಗಿರ್ತಾರೆ. ಈ ಆಲೋಚನೆ ಅಂತೂ ನನ್ ತಲೆಯಲ್ಲಿ ಬಿಸಿ ಆಗ್ತಾ ಇದೆ, ನೀವೇನಂತೀರಾ? ಆಗ ಪ್ರಸಾದ್ ನಗುತ್ತಾ ಶಾರದಳ ಹತ್ರ ಈಗಂತಾನೆ, ಈ ವಿಷಯದಲ್ಲಿ ನೀನೇನು ದಿಗಿಲು ಪಡಬೇಡ. ನಮ್ಮ ಮಕ್ಕಳು ಒಳ್ಳೆಯವರು, ಆ ಮೇಲಿನವರು ಇವರಿಗೆ ಒಳ್ಳೆ ಜೋಡಿನ ತೋರಿಸ್ತಾನೆ ಬಿಡು. ನನಗೆ ಭಗವಂತನ ಮೇಲೆ ನಂಬಿಕೆ ಇದೆ, ಎಲ್ಲ ಅವನೇ ನೋಡ್ಕೋತಾನೆ. ಆದ್ರೆ ಇವರಿಗೆ ಮಾತ್ರ ಮೂವರು ಅಕ್ಕ ತಂಗಿಯರ ಸಂಬಂಧನೇ ನೋಡೋಣ, ಅದು ನೆನಪಿನಲ್ಲಿ ಇಟ್ಕೊಳ್ಳಿ ನೀವು. ಹಾಗಾಗದೆ ಬೇರೆ ಬೇರೆ ಮಕ್ಕಳಾದ್ರೆ ನಮ್ಮ ಮಕ್ಕಳನ್ನ ಬಿಡಿಸುತ್ತಾರೆ. ಯಾವ ಹೆಂಡತಿ ಆದ್ರೂ ತನ್ನ ಗಂಡ ತನ್ನನ್ನೇ ಹೆಚ್ಚಾಗಿ ಪ್ರೇಮಿಸ್ಬೇಕು ಅನ್ಕೋತಾಳೆ. ನಮ್ಮ ಮಕ್ಕಳ ಮಧ್ಯೆ ಅನುಬಂಧ ಎಷ್ಟು ಗಟ್ಟಿಯದು ಗೊತ್ತಲ್ವಾ? ಅದನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕು. ಆ ದಿನ ರಾತ್ರಿ ತಮ್ಮ ಮೂವರು ಮಕ್ಕಳ ಜೊತೆ ಸೇರಿ ಊಟ ಮಾಡುತ್ತಾ ಇರುವಾಗ ಶಾರದಾ ಅವರನ್ನು ಹೀಗೆ ಕೇಳ್ತಾಳೆ, ನೋಡ್ರಿ, ನಿಮ್ಮ ಮೂವರನ್ನು ನಾನೊಂದು ಪ್ರಶ್ನೆ ಕೇಳ್ತೀನಿ. ನಾನು ನಿಮ್ಮಪ್ಪ ನಿಮಗೆ ಮದುವೆ ಮಾಡೋಣ ಅನ್ಕೊಂಡಿದೀವಿ. ನಿಮ್ಮ ಮೂವರಿಗೂ ವಯಸ್ಸಿನಲ್ಲಿ ಒಂದೊಂದು ವರ್ಷವೇ ಮಾತ್ರ ಬದಲಾವಣೆ. ನೀವು ನಿಮಗೆ ಹಿಡಿಸಿದ ಹುಡುಗಿಯನ್ನ ಮದುವೆ ಮಾಡ್ಕೋತೀನಿ ಅಂದ್ರೆ ನಮಗೆ ಎಂತಹ ಅಭ್ಯಂತರನೂ ಇಲ್ಲ. ಆಗ ದೊಡ್ಡ ಮಗ ಕಿಶೋರ್ ತನ್ನ ತಾಯಿ ಹತ್ರ ಹೀಗಂತಾನೆ, ಏನ್ ಮಾತಾಡ್ತಾ ಇದೀಯಮ್ಮ? ನಾವು ನಿಮ್ಮ ಮಾತನ್ನ ಯಾವಾಗಾರು ಇಲ್ಲ ಅಂತೀವಾ? ನಿಮ್ಮ ಮಾತೇ ನಮ್ಮ ಮಾತು. ನೀವು ಯಾರನ್ನ ತೋರ್ಸಿದ್ರು ಅವರನ್ನೇ ಮದುವೆ ಮಾಡ್ಕೋತೀವಿ. ಮದುವೆ ಹೆಸರಿಂದ ನಮ್ಮನ್ನು ಮಾತ್ರ ಬೇರೆ ಮಾಡ್ಬೇಡ. ಅಂತಹ ಸಂದರ್ಭ ಬಂದ್ರೆ ಇಲ್ನೋಡು ಹೇಳ್ತಾ ಇದ್ದೇನೆ ಈಗ್ಲೇ, ನಮಗೆ ನಿಜಕ್ಕೂ ಮದುವೆನೇ ಬೇಡ. ಆಗ ಪ್ರಸಾದ್ ತನ್ನ ಮಕ್ಕಳ ಹತ್ರ, ಮಗನೇ, ನಿಮ್ ಮೂವರನ್ನು ನೋಡ್ತಾ ಇದ್ರೆ ನನಗೆ ಬಹಳ ಸಂತೋಷವಾಗಿದೆಪ್ಪ. ಈ ದಿನದಲ್ಲಿ ನಿಮ್ಮ ಮೂವರ ಹಾಗೆ ಯಾರಾದ್ರೂ ಕಲಿತು ಬರ್ತು ಇರ್ತಾರ ಹೇಳು? ನಾನು ನಿಮ್ಮಮ್ಮ ನಿಮ್ಮ ಮೂವರಿಗೂ ಮೂವರು ಅಕ್ಕ ತಂಗಿಯಂದಿರ ಸಂಬಂಧನೇ ನೋಡಿ ಮಾಡ್ಬೇಕು ಅಂತಿದೀವಪ್ಪ. ತಂದೆ ಮಾತನ್ನು ಕೇಳಿ ಮೂವರು ಬಹಳ ಸಂತೋಷಿಸುತ್ತಾರೆ.
ಪ್ರಸಾದ್ ಸಂಬಂಧನ ಹುಡ್ಕೋದಕ್ಕೆ ಶುರು ಮಾಡುತ್ತಾನೆ. ಎಷ್ಟು ಹುಡುಕಿದ್ರು ಅವರಿಗೆ ಬೇಕಾದ ಸಂಬಂಧ ಸಿಗ್ತಾ ಇರ್ಲಿಲ್ಲ. ಒಂದು ಕಡೆ ಮೂವರು ಅಕ್ಕ ತಂಗಿಯರಿರ್ತಾರೆ, ಆದ್ರೆ ಇವರಿಗೆ ಒಬ್ಬರಂದ್ರೆ ಒಬ್ಬರಿಗೆ ನಿಜಕ್ಕೂ ಹಿಡಿಸೋದಿಲ್ಲ. ಮತ್ತೊಂದು ಮನೆಯಲ್ಲಿ ಇಬ್ಬರು ಅಕ್ಕ ತಂಗಿಯರೇ ಇರ್ತಾರೆ. ಪ್ರಸಾದಂಗೇನೋ ಆ ಸಂಬಂಧ ಹಿಡಿಸ್ಲಿಲ್ಲ. ಎಷ್ಟು ಹುಡುಕಿದ ಮೇಲೆ ಒಂದು ಮನೆಯಲ್ಲಿ ಮೂವರು ಅಕ್ಕ ತಂಗಿಯರು ಇರುವ ಸಂಬಂಧ ಸಿಗುತ್ತದೆ. ಆ ಮೂವರಿಗೆ ಕೂಡ ಒಬ್ಬರಂದ್ರೆ ಒಬ್ಬರಿಗೆ ಅಮಿತವಾದ ಇಷ್ಟ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಅದೇನು ಅಂದ್ರೆ ಅವರು ಮಾಯಾ ಹೆಣ್ಣು ಮಕ್ಕಳು. ದೊಡ್ಡ ಹುಡುಗಿ ಸುಶೀಲಂಗೆ ತನ್ನ ಕಣ್ಣಿನಿಂದ ಮಾಯ ಮಾಡುವ ವಿದ್ಯೆ ಗೊತ್ತು. ಕೋಪದಿಂದ ತನ್ನ ಕಣ್ಣಿನಿಂದ ಯಾರನ್ನಾದ್ರೂ ಕೋಪದಿಂದ ನೋಡಿದ್ರೆ ಅವ್ರಿಗೇನೋ ಒಂದು ಕೆಟ್ಟದಾಗುತ್ತೆ. ಇನ್ನು ಎರಡನೇ ಹುಡುಗಿ ನೀಲನ್ಗೆ ಮಾಯಾ ಬಾಯಿ. ಆಕೆ ತನ್ನ ಬಾಯಿಂದ ಕೋಪದಿಂದ ಯಾರನ್ನಾದ್ರೂ ಬೈದ್ರೆ ಅದು ಖಚಿತವಾಗಿ ನಡೀತಾ ಇರ್ತಾ ಇತ್ತು. ಮೂರನೇ ಹುಡುಗಿ ಅನಾಮಿಕಾ. ಆಕೆಗೆ ತನ್ನ ಕಣ್ಣೀರಿನಲ್ಲಿ ಮಾಯ ಇರುತ್ತದೆ. ಆಕೆಗೆ ಯಾರಾದ್ರೂ ಕಷ್ಟ ಕೊಟ್ರೆ, ಕಣ್ಣೀರು ತರಿಸಿದ್ರೆ ತನ್ನನ್ನು ಕಷ್ಟ ಕೊಟ್ಟವರಿಗೆ ಯಾವುದೋ ಒಂದು ಕೆಟ್ಟದ್ದು ಖಚಿತವಾಗಿ ನಡೆಯುತ್ತದೆ. ಆದರೆ ಪ್ರಸಾದ್ ಇದೇನೂ ಹಚ್ಚಿಕೊಳ್ಳದೆ ಅದು ದೊಡ್ಡ ಸಮಸ್ಯೆಯೇ ಅಲ್ಲ ಅನ್ನುವ ಹಾಗೆ ಆ ಸಂಬಂಧವನ್ನು ಕಾಯಂ ಮಾಡ್ಕೋತಾನೆ. ತನ್ನ ಮೂವರು ಮಕ್ಕಳ ಮದುವೆಯನ್ನು ವೈಭವದಿಂದ ಮಾಡುತ್ತಾನೆ. ಈ ಮೂವರು ಅಕ್ಕ ತಂಗಿಯರಿಗೆ ಒಂದು ಸಮಸ್ಯೆ ಇರುತ್ತದೆ. ಆ ಮೂವರು ಯಾವತ್ತೂ ಒಟ್ಟಾಗಿಯೇ ಮಲಗ್ತಾ ಇರ್ತಾರೆ. ಒಬ್ಬರನ್ನು ಬಿಟ್ಟು ಒಬ್ರು ಇರ್ತಾ ಇರ್ಲಿಲ್ಲ. ಅಣ್ಣ ತಮ್ಮಂದಿರು ಸೇರಿ ಹೇಗೆ ಮಲಗ್ತಾ ಇದ್ರು, ಈ ಅಕ್ಕ ತಂಗಿಯರು ಕೂಡ ಹಾಗೆ ಕಲಿತು ಮಲಗ್ತಾ ಇದ್ರು. ಮದುವೆ ಆಯ್ತು ಹೊರತು ಅವರಿಗಿನ್ನೂ ಶೋಭನವಾಗಿಯೇ ಇರಲಿಲ್ಲ. ಶಾರದಾ ಪ್ರಸಾದರಿಗೆ ದಿಗಿಲು ಹಿಡಿಯುತ್ತೆ. ಇನ್ನು ಇದೆಲ್ಲ ಹೀಗಿರುವಾಗ ಜೀವನವೆಲ್ಲ ಹೀಗೆ ಬಿಡಿಯಾಗಿ ಇರುತ್ತಾರೆ ಏನೋ ಎಂದು ದುಃಖ ಕೂಡ ಇರುತ್ತೆ ಅವರಿಬ್ಬರಿಗೂ. ಅದರಿಂದ ಒಂದು ದಿನ ಮಕ್ಕಳನ್ನ ಸೊಸೇಂದ್ರನ ಕರೆದು ಸಮಸ್ಯೆಯನ್ನು ಪರಿಹಾರ ಮಾಡ್ಬೇಕು ಅಂದ್ಕೋತಾರೆ. ನಿಮ್ಮ ಮುಂದೆ ಈ ವಿಷಯ ನಿಮ್ಗೆ ಹೇಗೆ ಮಾತಾಡ್ಬೇಕು ನನಗೆ ಅರ್ಥವಾಗ್ತಿಲ್ಲ. ಮದುವೆಯಾಗಿ ತಿಂಗಳಾಯ್ತು, ನೀವೆಲ್ಲರೂ ಬೇರೆಯಾಗಿರ್ತಾ ಇದ್ದೀರಾ. ನೀವು ಮೂವರು ಒಂದು ರೂಮಿನಲ್ಲಿ ಮಲಗಿದ್ರೆ ಈ ಅಕ್ಕ ತಂಗಿಯರು ಮೂವರು ಸೇರಿ ಬೇರೆ ರೂಮಲ್ಲಿ ಮಲ್ಕೋತಾ ಇದ್ದೀರಾ. ಇದು ಹೀಗೆ ನಡೆದ್ರೆ ನಾವು ನಮ್ಮ ಮೊಮ್ಮಗ ಮೊಮ್ಮಕ್ಕಳ ಜೊತೆ ಹೇಗೆ ಆಟ ಆಡ್ಕೋಬೇಕು? ನಮಗ್ ಕೂಡ ಮಕ್ಕಳ ಜೊತೆ ಸ್ವಲ್ಪ ಆಟ ಆಡ್ಬೇಕು ಅಂತ. ತಾಯಿ ಮಾತನ್ನು ಕೇಳಿದ ಕಿಶೋರ್ ಹೇಗಂತಾನೆ, ಅಮ್ಮ, ನಮ್ಮ ಮೂವರನ್ನು ಬೇರೆ ಮಾಡುವ ಸಂಬಂಧವನ್ನು ಹುಡುಕಬೇಡ ಅಂತ ಹೇಳಿದ್ದೆ. ಆದ್ರೆ ಈಗ ಮೂವರು ಸೊಸೆಂದ್ರು ಕೂಡ ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಮೂವರು ಜೊತೆಯಲ್ಲಿದ್ದಾರೆ, ಜೊತೆಗೆ ಮಲಗ್ತಾ ಇದ್ದಾರೆ, ಮೂವರು ಸೇರಿಯೇ ತಿಂತಾ ಇದ್ದಾರೆ. ಇದಕ್ಕೆ ನಾವೇನ್ ಮಾಡ್ಬೇಕು ಹೇಳಮ್ಮ? ಇದೆಲ್ಲ ಸರಿ ಹೋಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಮ್ಮ. ಅವರು ಮೂವರು ಚಿಕ್ಕಂದಿನಿಂದ ಜೊತೆಯಾಗಿ ಬೆಳೆದಿದ್ದಾರೆ. ಒಂದೇ ಸಲ ಬಿಡಿಯಾಗಿರ್ಬೇಕು ಅಂದ್ರೆ ಅವರು ಕೂಡ ಕಷ್ಟ ಅಲ್ವಮ್ಮ, ಸ್ವಲ್ಪ ಸಹನೆಯಿಂದ ಇರ್ಬೇಕು. ಆಗ ಶಾರದಾ ದೊಡ್ಡ ಸೊಸೆ ಸುಶೀಲಳ ಹತ್ರ ಹೇಗಂತಾಳೆ, ನೋಡಮ್ಮ, ನೀನು ಎಷ್ಟು ಕಾಲ ನಿನ್ನ ಗಂಡಂಗೆ ದೂರವಾಗಿರ್ತ್ಯಾ? ನಮ್ಮನೆ ದೊಡ್ಡದೇ ಅಲ್ವಾ? ನಿಮ್ಮ ಮೂವರಿಗೂ ಬೇರೆ ಬೇರೆ ರೂಮ್ ಇದೆ. ನೀವು ಅವ್ರವ್ರ ರೂಮಲ್ಲೇ ಇರ್ಬೋದಲ್ಲ. ನೀವೇನು ಚಿಕ್ಕ ಮಕ್ಕಳಲ್ವಲ್ಲ? ನಿಮ್ಮದು ಅರ್ಥ ಮಾಡಿಕೊಳ್ಳುವ ವಯಸ್ಸು. ನಿಮ್ಮ ಗಂಡಂದರಿಗೆ ಕೂಡ ಅರ್ಥವಾಗುವ ಹಾಗೆ ಹೇಳಿ. ನಿಮ್ಗೆ ಹೇಗೆ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ನಾವು ಇದುವರೆಗೂ ಒಬ್ಬರನ್ನು ಬಿಟ್ಟು ಇದ್ದಿದ್ದೇ ಇಲ್ಲ. ಈಗಿಂದೀಗ ಬಿಡಿಯಾಗಿರು ಅಂತ ಹೇಳಿದ್ರೆ ಬಹಳ ಕಷ್ಟ. ನಮಗೆ ಸ್ವಲ್ಪ ಟೈಮ್ ಬೇಕು. ನಾನು ನನ್ನ ತಂಗಿಯನ್ನಂತೂ ಬಿಟ್ಟಿರಲಾರೆ, ಅವರು ಕೂಡ ನನ್ ಬಿಟ್ಟು ಇರಲಾರರು. ನಮ್ಮನ್ನು ಕ್ಷಮಿಸಿ, ಸ್ವಲ್ಪ ನಮಗೆ ಸಮಯ ಕೊಡಿಯತ್ತೆ. ಮಾಡುವುದಕ್ಕೇನು ಇಲ್ಲದ ಶಾರದಾ ಸರಿ ಅನ್ನುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. 6 ತಿಂಗಳು ಕಳೆಯುತ್ತದೆ. ಆದ್ರೂ ಅವರಲ್ಲಿ ಎಂತಹ ಬದಲಾವಣೆನೂ ಬರಲಿಲ್ಲ.
ಶಾರದಂಗೆ ಪ್ರಸಾದಂಗೆ ಸಹನೆ ನಶಿಸುತ್ತದೆ. ಶಾರದಂಗೆ ಬಹಳ ಕೋಪ ಬರುತ್ತೆ. ಕೋಪದಿಂದ ಹೋಗಿ ಮೂವರು ಸೊಸೆಂದರನ್ನು ಕರೆಯುತ್ತಾಳೆ. ನನಗೆ ಸಹನೆ ನಶಿಸಿದೆ ಸೊಸೆಂದ್ರೆ, ನೀವು ಮೂವರು ನಮ್ಮ ಒಳ್ಳೆಯ ಬಹಳ ಕೇವಲವಾಗಿ ತಗೊಂಡಿದ್ದೀರಾ. ಯಾವುದಕ್ಕಾದ್ರೂ ಒಂದು ಹದ್ದಿರುತ್ತದೆ. ನಾನು ನಿಮಗೆ ಬಹಳ ಟೈಮ್ ಕೊಟ್ಟಿದ್ದೀನಿ, ಇನ್ನೆಷ್ಟು ಟೈಮ್ ಬೇಕು ನಿಮಗೆ ಮಾತಾಡೋದಕ್ಕೆ? ನಾನು ನಿಮ್ಮನ್ನ ಅವರಿಗೆ ಕೊಟ್ಟು ಮದುವೆ ಮಾಡಿದ್ದು ಚೆನ್ನಾಗಿ ಸಂಸಾರ ಮಾಡಬೇಕು ಅಂತ. ಆದ್ರೆ ನಿಮ್ಮನ್ನ ನೋಡಿದ್ರೆ ಹೀಗೆ ನಡ್ಕೋತಾ ಇದ್ದೀರಾ. ಇನ್ನು ನಾನು ಸಹಿಸೋದಿಲ್ಲ. ಬಾಯಿ ಮುಚ್ಕೊಂಡು ಅವರ ರೂಮಿಗೆ ಹೋಗಿ, ಇಲ್ಲ ಅಂದ್ರೆ ನನ್ನಷ್ಟು ಕೆಟ್ಟವಳು ನಿರೋದಿಲ್ಲ. ನೀವು ಕೋಪದಿಂದ ಮಾತಾಡಿದ್ರೆ ನಂಗ್ ಕೂಡ ಕೋಪ ಬರುತ್ತೆ ಅತ್ತೆ. ನಮಗೇನಾದ್ರೂ ಕೋಪ ಬಂದ್ರೆ ನೀವು ತಡ್ಕೊಳಕ್ಕಾಗಲ್ಲ. ನಮ್ಮ ಕೋಪವೇನು ತೋರ್ಸು ಅಂತೀರಾ? ಈ ಕೈಯಿಂದ ಒಂದು ಕೊಟ್ಟೆ ಅಂದ್ರೆ ಮೂವರು ಏಟಿಗೆ ದಾರಿಗೆ ಬರ್ತೀರಾ. ಏನಂದ್ರಿ? ನಮ್ಮನ್ನ ಹೊಡಿತೀರಾ? ಎಷ್ಟು ಧೈರ್ಯ ನಿಮಗೆ ನಮ್ಮನ್ನ ಹೊಡೆಯೋದಕ್ಕೆ? ಎಲ್ಲಿ ಹೊಡೆದು ನೋಡಿ, ನಿಮ್ಗೆ ತಿಳಿಯುತ್ತೆ ಎಂದು ಸುಶೀಲಾ ಶಾರದಾಳ ಕಡೆ ಕೋಪದಿಂದ ನೋಡುತ್ತಾಳೆ. ಆದ್ರಿಂದ ಶಾರದಾ ತಕ್ಷಣ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ತಾಯಿ ಹಾಗೆ ಬೀಳುವುದನ್ನ ನೋಡಿ ಕಿಶೋರ್ ಕೋಪದಿಂದ ಬಂದು ಸುಶೀಲಾಳ ಕೆನ್ನೆ ಮೇಲೆ ಹೊಡಿತಾನೆ. ಅಕ್ಕನನ್ನು ಹೊಡೆಯುವುದನ್ನು ನೋಡಿ ಲೀಲಂಗೆ ಕೋಪ ಬರುತ್ತೆ. ತಾನು ತಕ್ಷಣ ಕೋಪದಿಂದ, ನಮ್ಮ ಅಕ್ಕಯ್ಯನ ಹೊಡಿತೀಯಾ? ಈಗ ನೋಡು ನಿಂಗೇನಾಗುತ್ತೋ, ನಿನ್ ಕೈ ಕಾಲು ಬಿದ್ದೋಗುತ್ತೆ ಎಂದು ಲೀಲಾ ಅನ್ನುತ್ತಲೇ ಕಿಶೋರ್ಗೆ ನಿಜವಾಗಿಯೂ ಕೈ ಕಾಲು ಬಿದ್ದು ಹೋಗುತ್ತೆ. ಪಕ್ಷವಾತ ಬಂದವನ ಹಾಗೆ ಕೆಳಗೆ ಬಿದ್ದು ಹೋಗುತ್ತಾನೆ. ಅಣ್ಣ ಹಿಂಗೆ ಹಾಗೆ ನಡೆದಿದ್ದು ನೋಡಿ ಸುರೇಶ್ ಕೋಪದಿಂದ ಬಂದು ಲೀಲನನ್ನು ಹೊಡೆಯುತ್ತಾನೆ. ತನ್ನ ಅಕ್ಕನನ್ನು ಹೊಡೆಯುವುದು ನೋಡಿ ಅನಾಮಿಕ ಬೋರನ್ನು ಅಳೋದಕ್ಕೆ ಶುರು ಮಾಡ್ತಾಳೆ. ಆಕೆಯ ಕಣ್ಣಿಂದ ನೀರು ಬರುತ್ತಲೇ ಸುರೇಶ್ ಕೂಡ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾನೆ. ಇದೆಲ್ಲ ನೋಡಿದ ಪ್ರಸಾದಂಗೆ ರಮೇಶಂಗೆ ಅರ್ಥವಾಯ್ತು, ಅವರ ಜೊತೆ ಇಟ್ಕೊಂಡ್ರೆ ತಮ್ಮ ಪ್ರಾಣಕ್ಕೆ ಪ್ರಮಾದ ಅಂತ. ಪ್ರಸಾದ್ ರಮೇಶರು ತಕ್ಷಣ ಆಂಬುಲೆನ್ಸ್ಗೆ ಫೋನ್ ಮಾಡಿ ಅವರ ಮೂವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಜಾಯಿನ್ ಮಾಡುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಸುಶೀಲಾ, ಲೀಲಾ, ಅನಾಮಿಕರ ಕೋಪ ತಣ್ಣಗಾಗುತ್ತೆ. ಅದರಿಂದ ತಕ್ಷಣ ಮೂವರು ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ ನಲ್ಲಿ ಶಾರದಾ, ಕಿಶೋರ್, ಸುರೇಶರಿಗೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಪ್ರಸಾದ್ ರಮೇಶರು ಮೂವರು ಅಕ್ಕ ತಂಗಿಯರನ್ನು ನೋಡಿ ಕನಿಷ್ಠ ಮಾತು ಕೂಡ ಆಡಲಿಲ್ಲ. ತಕ್ಷಣ ಅನಾಮಿಕ ರಮೇಶನ ಕಾಲ್ ಮೇಲೆ ಬೀಳ್ತಾಳೆ. ಆದ್ರೆ ರಮೇಶ್ ಸ್ವಲ್ಪವೂ ಹಚ್ಕೊಂಡಿಲ್ಲ. ಸುಶೀಲಾ, ಲೀಲಾ ಕೂಡ ಪ್ರಸಾದನ ಕಾಲ್ ಮೇಲೆ ಬೀಳ್ತಾರೆ. ಪ್ರಸಾದ್ ಕೂಡ ಅವ್ರ ಜೊತೆ ಏನೂ ಮಾತಾಡಿಲ್ಲ. ಸ್ವಲ್ಪ ಹೊತ್ತಿಗೆ ಶಾರದಾ ಅವರಿಗೆ ಪ್ರಜ್ಞೆ ಬರುತ್ತದೆ. ಮೂವರು ಸೊಸೆಂದರು ಶಾರದಾಳ ಕಾಲ್ ಮೇಲೆ ಬೀಳ್ತಾರೆ. ಆ ನಂತರ ಮೂವರು ಅಕ್ಕ ತಂಗಿಯರು ತಮ್ಮನ್ನು ಕ್ಷಮಿಸು ಎಂದು ತಮ್ಮ ಗಂಡಂದರನ್ನು ಬೇಡಿಕೊಳ್ಳುತ್ತಾರೆ. ಆಗ ಸುಶೀಲ ಶಾರದಾಳ ಹತ್ರ, ಅತ್ತೆ ನಮ್ಮನ್ನು ಕ್ಷಮಿಸಿ, ನಾವು ತಪ್ಪು ಮಾಡಿದ್ವಿ, ನೀವು ಬದಲಾದ್ರಿ, ಅದಕ್ಕಿಂತ ಬೇಕಾಗಿದ್ದೇನಿದೆ? ನಾನೇ ಕೋಪದಿಂದ ನಿಮ್ಮನ್ನ ನಾನಾ ಮಾತಂದೆ. ನಾವು ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಂಡ್ರೆ ಆನಂದವಾಗಿರ್ತೀವಿ. ಇನ್ನು ಆ ನಂತರ ಎಲ್ಲರೂ ಸೇರಿ ತಿರುಗಿ ಮನೆಗೆ ಬರುತ್ತಾರೆ. ಆಗಿನಿಂದ ಮೂವರು ಸೊಸೆಂದರು ತಮ್ಮ ಗಂಡಂದಿರ ಜೊತೆ ಹ್ಯಾಪಿಯಾಗಿ ಇರ್ತಾರೆ. ಮಕ್ಕಳು ಸೊಸೆಂದರು ಆನಂದವಾಗಿರುವುದನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಕೂಡ ಆನಂದದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ ಒಂದೇ ಮನೆಯಲ್ಲೇ ರಾಮ ಲಕ್ಷ್ಮಣರ ಹಾಗೆ ಕಲಿತು ಇರುತ್ತಿರುವ ಮೂವರು ಅಣ್ಣ ತಮ್ಮಂದಿರಿಗೆ ಮತ್ತೆ ಮೂವರು ಅಕ್ಕ ತಂಗಿಯರನ್ನು ಕೊಟ್ಟು ಮದುವೆ ಮಾಡಿದ್ದರಿಂದ ಅವರ ಜೀವನಗಳು ಸಂತೋಷವಾಗಿರುವ ಹಾಗೆ ಮಾಡುತ್ತಾರೆ ಶಾರದಾ ಪ್ರಸಾದ್ ದಂಪತಿಗಳು. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.